ನಮಸ್ಕಾರ. ಸುಖ ಸಂಸಾರದ ಶತ್ರುಗಳು ಯಾರಪ್ಪ ಅಂದ್ರ, ಸಹನೆ ಇಲ್ಲದ ಹೆಂಡತಿ, ಸಂಪಾದನೆ ಇಲ್ಲದ ಗಂಡ, ಮಾತು ಕೇಳದ ಮಕ್ಕಳು. ಇವು ಮೂರು ಸುಖ ಸಂಸಾರದ ಶತ್ರುಗಳು. ಕುಟುಂಬದಲ್ಲಿ ಪತಿ ಪತ್ನಿ ಮಧ್ಯದಲ್ಲಿ ಸಹನೆ ಇರಬೇಕಾಗ್ತದೆ. ಪತಿಗಿಂತಲೂ ಹೆಚ್ಚಿನ ಸಹನೆ ಪತ್ನಿಗೆ ಇರಬೇಕಾಗ್ತದೆ. ಯಾಕಂದ್ರೆ ಅವಳು ಸ್ತ್ರೀ, ಸ್ತ್ರೀ ಸಹನಾ ಮೂರ್ತಿ, ಕ್ಷಮೆಯ ಧರಿತ್ರಿ. ಕ್ಷಮಿಸುವ ಗುಣ ಭಾಳ ಇರ್ತದ, ದೊಡ್ಡ ಗುಣ ಭಾಳ ಇರ್ತದ, ಸಹಿಸಿಕೊಳ್ಳುವ ಗುಣ ಭಾಳ ಇರ್ತದ. ಅದಕ್ಕೆ ಹೆಣ್ಣನ್ನ ಭೂಮಿಗೆ ಹೋಲಿಸಿವನು. ಕುಟುಂಬದ ಒಂದು ಸುಖಕ್ಕಾಗಿ ಸ್ತ್ರೀಯಲ್ಲಿ ಸಾಕಷ್ಟು ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಸಹನೆ ಇಲ್ಲ ಅಂತಂದ್ರೂ ಮುಗೀತು, ಆ ಕುಟುಂಬದ ನೆಮ್ಮದಿ ಹಾಳಾಗಿ ಬಿಟ್ಟತ್ತು. ಇಷ್ಟಿಷ್ಟಕ್ಕೆ ಅವಳು ಕಿರಿಕಿರಿ ಮಾಡಕತ್ಲು ಅಂದ್ರೆ ಆ ಕುಟುಂಬದಲ್ಲಿ ಇರಬೇಕಾದಂಥ ಸುಖ ಅಲ್ಲಿ ಇರೋದಿಲ್ಲ. ಹಾಗೆಯೇ ಗಂಡನಿಗೂ ಕೂಡ ಪತಿಗೂ ಕೂಡ ತಾಳ್ಮೆ ಇರಬೇಕು, ಜೊತೆಗೆ ಸಂಪಾದನೆಯೂ ಇರಬೇಕು. ಕುಟುಂಬದ ನಿರ್ವಹಣೆಗೆ ಏನು ಬೇಕಾಗ್ತದಲ್ಲ, ಆ ನಿರ್ವಹಣೆ ವೆಚ್ಚವನ್ನು ಆತ ತನ್ನ ಸಂಪಾದನೆಯಿಂದ ಗಳಿಸ್ಬೇಕಾಗ್ತದ. ಸಂಪಾದನೆ ಮಾಡುವ ಸಂದರ್ಭದಲ್ಲಿ ಆತ ಹೊರಗಡೆ ತಾಳ್ಮೆ ತಗೊಂತಾನ. ಸಂಪಾದನೆ ಮಾಡುವ ಸಂದರ್ಭದಲ್ಲಿ ಹೊರಗಡೆ ತಾಳ್ಮೆಯನ್ನು ವಹಿಸಿರ್ತಾನ. ಆ ತಾಳ್ಮೆ ಆ ಕುಟುಂಬದಲ್ಲಿ ಕಡಿಮೆ ತಾಳ್ಮೆ ವಹಿಸಿರ್ತಾನ, ಹೊರಗಡೆ ಜಾಸ್ತಿ ತಾಳ್ಕೊಂಡಿರ್ತಾನ. ತಾಳ್ಕೊಂಡು ಸಂಪಾದನೆ ಮಾಡಿ ತಂದಿರ್ತಾನ. ತಂದದ್ರಲ್ಲಿ ಕುಟುಂಬದ ನಿರ್ವಹಣೆ ಮಾಡುವ ಕೆಲಸ ಪತ್ನಿದು. ಇಲ್ಲೊಂಚೂರು ತನ್ನ ಕೋಪ ತಾಪಗಳನ್ನು ಹೊರಗಾಕ್ತಾನೆ ಇಲ್ಲಿ ಕುಟುಂಬದಾಗ. ಯಾಕಂದ್ರೆ ನನ್ನವ್ರು ಅನ್ನೋದು ಇರ್ತದ, ಅಲ್ಲಿ ಒಂದಿಷ್ಟು ಅವನು ಹಗರಾಗ್ಬೇಕಾಗಿರ್ತದ. ತನ್ನವ್ರನ್ನದ್ರ ಮೇಲೆ ಒಂದು ಮಕ್ಕಳ ಮೇಲಾಯ್ತು, ಹೆಂಡತಿ ಮೇಲಾಯ್ತು, ಒಂದಿಷ್ಟು ಸಿಟ್ಟು ಮಾಡ್ಕೊಂತಿರ್ತಾನ. ನಂತರ ಮತ್ತೆ ಕಾಳಜಿನ ಇರ್ತದ ಅವನಿಗೆ. ಹೊರಗಡೆ ಮಾಡ್ಕೊಂಡ್ರೆ ಉದ್ಯೋಗ ಖಡ್ಗ ಬರ್ತದ, ಕೆಲಸ ಸರಿಯಾಗಲ್ಲ, ಸಂಪಾದನೆ ಸರಿಯಾಗಲ್ಲ. ಅದಕ್ಕಾಗಿ ಅಲ್ಲೆಲ್ಲ ತಾಳ್ಕೊಂಬರ್ತಾನೆ, ಇಲ್ಲಿ ಬಂದು ಒಂದಿಷ್ಟು ಹೊರಗಾಕ್ತಿರ್ತಾನೆ. ಆ ಕಾರಣಕ್ಕಾಗಿ ಕುಟುಂಬದಲ್ಲಿ ಪತ್ನಿ ಹೆಚ್ಚಿನ ತಾಳ್ಮೆ ಇರಬೇಕು ಅಂತ ಹೇಳೋದು. ಪತಿಯ ಸಂಪಾದನೆಗೂ ಅದೊಂದು ದಾರಿ ಆಗ್ತದ.
ಮತ್ತು ಈಗಿನ ಸಂದರ್ಭದಲ್ಲಿ ನಾವು ನೋಡಿದಾಗ ಪತಿ ಪತ್ನಿ ಇಬ್ಬರೂ ಸಂಪಾದನೆಯಲ್ಲಿ ತೊಡಗಿದ್ದಾರೆ. ಹಾಗಾಗಿ ಇಬ್ಬರಿಗೂ ತಾಳ್ಮೆ ಹೆಚ್ಚಿಗೆ ಬೇಕೇ. ಹೊರಗನೂ ತಾಳ್ಮೆ ಬೇಕು, ಮನ್ಯಾಗನೂ ತಾಳ್ಮೆ ಬೇಕು. ಮೊದಲಿನ ಕಾಲದಲ್ಲಿ ಏನಾಗ್ತಿತ್ತಂದರೆ ಪತಿಗೆ ಸಂಪಾದನೆಯ ಜವಾಬ್ದಾರಿ ಇತ್ತು, ಪತ್ನಿಗೆ ಮನೆಯ ಜವಾಬ್ದಾರಿ ಇತ್ತು. ಈಗೆಲ್ಲ ಇಬ್ಬರೂ ಸಂಪಾದನೆ ಮಾಡ್ತಾರೆ, ಇಬ್ಬರೂ ಮನೆಯ ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಆ ಕಾರಣಕ್ಕಾಗಿ ಇಲ್ಲಿ ಇಬ್ಬರಲ್ಲಿಯೂ ಅಪಾರವಾದ ತಾಳ್ಮೆ ಇತ್ತು ಅಂದ್ರೆ ಆ ಕುಟುಂಬ ಸುಖವಾಗಿರ್ತದೆ. ಸುಖ ಸಂಸಾರಕ್ಕೆ ಅದು ಬುನಾದಿ ಆಗ್ತದೆ. ಇನ್ನು ಮಕ್ಕಳ ವಿಷಯಕ್ಕೆ ನಾವು ಬಂದೆವು ಅಂತಂದರೆ, ಮಾತು ಕೇಳದ ಮಕ್ಕಳು ಸುಖ ಸಂಸಾರದ ವಿರೋಧಿಗಳು ಅವರು. ಮಾತು ಕೇಳದ ಮಕ್ಕಳು ಯಾಕಾಗ್ತಾವ? ಯಾಕಾಗ್ತಾವ ಅಂದ್ರೆ ಅವರನ್ನು ನಾವು ಭಾಳ ಮುದ್ದು ಮಾಡಿ ನಾವೇ ಬೆಳೆಸ್ಬಿಟ್ಟಿರ್ತೀವಿ. ಅವರ ಬೆಳವಣಿಗೆ ಎಲ್ಲಿ ನಮ್ಮ ಪಾತ್ರ ಭಾಳಷ್ಟು ಮುಖ್ಯ ಅದ. ಯಾಕಂದ್ರೆ ಅವ್ರಿಗೆ ಯಾವ ಅಚ್ಚಿನಲ್ಲಿ ಹಾಕೋಬೇಕನ್ನೋದು ನಾವು ಅವ್ರ ಚಿಕ್ಕಂದಿನಲ್ಲೇ ಹಾಕೊಂತ ಬಂದಿರ್ತೀವಿ. ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಇರ್ತದೆ. ಆ ರೀತಿ ನಾವು ಬೆಳೆಸೋದ್ರಿಂದಾಗಿ ಆ ಮಗು ಆ ರೀತಿ ಸ್ವಭಾವ ಬೆಳೆಸ್ಕೊಂತದ. ನಾವು ಯಾವ ರೀತಿ ಬಳಸ್ತೀವಿ ಆ ರೀತಿ ಮಗುವಿನ ಸ್ವಭಾವ ಆಗ್ತದ. ತಂದೆ ತಾಯಿ ಹಿರಿಯರನ್ನು ನಾವು ಗೌರವಿಸ್ತಾ ಬಂದಿದ್ದೇವಂದ್ರೆ ನಮ್ಮ ಮಗುನೂ ನಮ್ಮ ನೋಡಿ ಕಲ್ತು ಗೌರವಿಸ್ತದೆ. ಮತ್ತು ಅತಿಯಾದ ಮುದ್ದು ಮಾಡೋದ್ರಿಂದ ಮಕ್ಕಳನ್ನ ಮಕ್ಕಳು ಕೆಡ್ತಾವೆ. ಅವು ನಮ್ಮ ಮಾತು ಕೇಳೋದಿಲ್ಲ. ಮೊದಲು ಅದೊಂಥರ ಚಂದ ಅನ್ನಿಸ್ತು. ಮಕ್ಕಳು ನಮ್ಮ ವಿರೋಧ ಅಂದಾಗ, ಸಣ್ಣ ಸಣ್ಣ ಮಕ್ಕಳು ಎದುರಂದಾಗ ಅದೆಲ್ಲ ಖುಷಿ ಕೊಡ್ತು. ಆದರೆ ಅದೇ ಮುಂದೆ ಬೆಳೆದು ದೊಡ್ಡವರಾಗಿ ಅವು ನಮ್ಮ ವಿರೋಧ ಮಾಡಕತ್ತವು, ಮಾತಿಗೆ ಮಾತು ಎದುರು ಕೊಡಕತ್ತರು ಅಂದ್ರೆ ಆಗ ಖುಷಿ ಅನ್ಸೋದಿಲ್ಲ, ದುಃಖ ಆಗತ್ತೆ ಸ್ವಭಾವ. ಆ ಮಾತಿಗೆ ಮಾತು ಎದುರು ಇಟ್ಟು ಕೊಡುವ ಸ್ವಭಾವ ನಾವು ಬಾಲ್ಯದಲ್ಲೇ ಅವಕಾಶ ಮಾಡಿಕೊಟ್ಟಿರ್ತೀವಿ ಆ ಮಕ್ಕಳಿಗೆ. ನಾವು ನಮ್ಮ ತಂದೆ ತಾಯಿಗಳಿಗೆ, ಹಿರಿಯರಿಗೆ ನಾವು ಮಾತಿಗೆ ಮಾತು ಎದುರೇಟು ಕೊಟ್ಟಿರ್ತೀವಿ. ಅದು ನೋಡಿರ್ತಾರೆ, ಅವು ನೋಡಿ ಅದು ಅನುಕರಣೆ ಮಾಡಿರ್ತಾರೆ. ಮಾಡಿಂದ ಅವ್ರು ನಮ್ಗೆ ಎದುರಂದಾಗ ನಮಗೆ ನೋವಾಗ್ತದೆ. ಆಗ ನಾವು ಹಂಗೆ ಅನ್ಬಾರ್ದು ಅಂತೀವಿ. ನಾವು ಇಲ್ಲಿ ಅನ್ನುವ ಸಂದರ್ಭದಲ್ಲಿ ನಾವು ತಿಳ್ಕೊಬೇಕಾಗಿತ್ತು, ಇದು ನಾನು ಮಾಡ್ತಿರೋದು ತಪ್ಪು ಅಂತೇಳಿ. ಯಾವ ಮನೆಯ ಮಕ್ಕಳು ಮಾತು ಕೇಳೋದಿಲ್ವೋ ಆ ಮನೆ ಅಲ್ಲಿ ನಾಶ ಆಗ್ತದೆ.
ಮನೆಯ ಸರ್ವನಾಶಕ್ಕೆ ಮಕ್ಕಳು ಕೂಡ ಕಾರಣ ಆಗ್ತಾರೆ. ಒಂದು ಮನೆತನನೇ ಸರ್ವನಾಶ ಆಗಿ ಮಾತು ಕೇಳದ ಮಕ್ಕಳು ಇದ್ರಂದ್ರೆ ಆ ಕುಟುಂಬದಲ್ಲಿ ಒಗ್ಗಟ್ಟೆ ಮೂಡೋದಿಲ್ಲ. ಆ ಕುಟುಂಬಕ್ಕೆ ಆಧಾರವಾಗಿ ನಿಲ್ಬೇಕಾದಂಥ ಮಕ್ಕಳೇ ಇವ್ರ ನಿಯಂತ್ರಣದಲ್ಲಿ ಇರೋದಿಲ್ಲ. ಆ ಕುಟುಂಬದ ಪರಿಸ್ಥಿತಿಯನ್ನು ಅರಿತುಕೊಳ್ಳೋದಿಲ್ಲ. ಆ ತಂದೆ ತಾಯಿಗಳ ಮಾತನ್ನು ಅವರು ಕೇಳೋದಿಲ್ಲ. ಹೀಗಾಗಿ ಆ ಕುಟುಂಬ ಕೆಟ್ಟೋಗ್ತದೆ. ಆ ಕುಟುಂಬದಲ್ಲಿನ ನೆಮ್ಮದಿ ಕಾಣೆಯಾಗ್ತದೆ. ಅದಕ್ಕೆ ಮಕ್ಕಳನ್ನು ನಾವು ಬಹಳಷ್ಟು ಜಾಗ್ರತೆಯಿಂದ ಬೆಳೆಸಬೇಕು, ಅಷ್ಟೇ ಪ್ರೀತಿ ಕೊಡಬೇಕು. ಜೊತೆಗೆ ಎಲ್ಲಿ ತಪ್ಪಾಗ್ತದೆ ಅಲ್ಲಿ ತಿದ್ಕೋತಲೂ ಹೋಗಬೇಕು. ನಾವು ಮಕ್ಕಳಿಗೆ ಮೊದಲು ಮಾದರಿಯಾಗಿ ಇರೋದನ್ನು ನಾವು ಕಲಿಬೇಕು. ನಮ್ಮನ್ನು ನೋಡಿ ಕಲಿತಾರ. ನಾವು ಮಾದರಿಯಾಗಿದ್ದೇವೆ ಅಂತಂದ್ರೆ ನಮ್ಮನ್ನು ನೋಡಿ ಅವರು ಕಲಿತಾರೆ, ಅನುಕರಣೆ ಮಾಡ್ತಾರೆ. ಮುಂದೆ ಆ ಸ್ವಭಾವ ಮಕ್ಕಳಲ್ಲಿ ಬರ್ತದೆ. ಈ ಕಾರಣಕ್ಕಾಗಿ ಸಹನೆ ಉಳ್ಳ ಸತಿ ಇರಬೇಕು, ಸಂಪಾದನೆ ಮಾಡುವ ಗಂಡ ಇರಬೇಕು, ಮಾತು ಕೇಳುವ ಮಕ್ಕಳಿದ್ದರೆ ಅದು ಸುಖ ಸಂಸಾರ ನೋಡು ಅಂತ ನಾವು ಅನ್ಬೋದು. ಸಹನೆ ಇಲ್ಲಾರ್ದು ಹೆಂಡತಿದ್ಲು, ಸಂಪಾದನೆ ಇಲ್ಲಾರ್ದು ಗಂಡ ಇದ್ದ, ಮಾತು ಕೇಳದ ಮಕ್ಕಳಿದ್ವು ಅಂದ್ರೆ ಆ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದು ಇರುವುದಿಲ್ಲ. ಧನ್ಯವಾದಗಳು.